ಸಹೃದಯಿ ಎಸ್ ಪಿ ಅವರವರು ಅವರು ಪೊಲೀಸ್ ವೆಲ್ಫೇರ್ ಜೊತೆಗೆ ಶಿಸ್ತನ್ನು ಸಹ ಕಾಪಾಡುವುದರಲ್ಲಿ ತುಂಬಾ ನಿಸ್ಸೀಮರು. ಈಗಾಗಲೇ ನಾರಾಯಣ ಅವರು ತುಂಬ ಸಹೃದಯಿ ಎಸ್ ಪಿ ಅವರವರು ಅವರು ಪೊಲೀಸ್ ವೆಲ್ಫೇರ್ ಜೊತೆಗೆ ಶಿಸ್ತನ್ನು ಸಹ ಕಾಪಾಡುವುದರಲ್ಲಿ ತುಂಬ ನಿಸ್ಸೀಮರು. ಅವರ ಮಾತಿನ ಒಂದು ತೀಕ್ಷ್ಣತೆಯನ್ನು ನೀವು ಅರಿತುಕೊಳ್ಬೇಕು. ಕಾರಣ, ಅವರು ನಿಮ್ಮ ವೆಲ್ಫೇರನ್ನು ಎಷ್ಟು ಆಸಕ್ತಿಯಿಂದ ನೋಡ್ಕೊಳ್ತಾರೋ ಅಷ್ಟೇ ಒಂದು ಶಿಸ್ತಿಗೂ ಸಹ ಮಹತ್ವವನ್ನು ಕೊಡ್ತಾರೆ. ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಧ್ಯೆ ಒಂದು ಉತ್ತಮವಾದಂತಹ ಸೌಹಾರ್ದಯುತವಾದಂತಹ ಸಹಕಾರ ಇದೆ. ಇಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಜಿಲ್ಲೆಯಲ್ಲಿ ನಡೆಯದಂತೆ ತುಂಬ ಯಶಸ್ವಿಯಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ನ್ಯೂನತೆಗಳಿದೆ ಅದನ್ನು ಕಠೋರವಾಗಿ ಎದುರಿಸಿ ಅದನ್ನು ಆಗುವಂಥ ಘಟನೆಗಳನ್ನು ನಿಗ್ರಹಿಸಿ ಜಿಲ್ಲೆಯಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡುವುದರಲ್ಲಿ ನಾರಾಯಣವರ ನೇತೃತ್ವದಲ್ಲಿ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ಮಾಡ್ತಾ ಇದ್ದೀರಾ. ಯಾಕಂದರೆ ಜಿಲ್ಲಾಡಳಿತ ನೆಮ್ಮದಿಯಿಂದ ಇರಬೇಕಂದ್ರೆ ಪೊಲೀಸ್ ಸಹ ಒಂದು ಒಂದು ಕಾರ್ಯತತ್ಪ ತತ್ಪರತೆ ಅಂತ ಏನು ಹೇಳ್ತೀವಿ, ಅದು ತೀವ್ರಗತಿಯಲ್ಲಿ ಇರಬೇಕು. ಅಂಥ ಒಂದು ಆ್ಯಕ್ಟಿವ್ ಪೊಲೀಸ್ ನಮ್ಮ ಜಿಲ್ಲೆಯಲ್ಲಿದೆ. ಚಿಕ್ಕ ಪುಟ್ಟ ನ್ಯೂನತೆಗಳಿದ್ದರೂ ಸಹ ಬೈ ಆ್ಯಂಡ್ ಲಾರ್ಜ್ ಏನು ಜಿಲ್ಲೆಗೆ ಒಂದು ಶಾಂತಿ ವ್ಯವಸ್ಥೆ ಕೊಡುವುದರಲ್ಲಿ ಪಾತ್ರ ವಹಿಸಬೇಕು, ಅದರಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾ ಇದೆ. ಮತ್ತು ರೆಸ್ಪಾಂಡ್ ಮಾಡೋದ್ರಲ್ಲಾಗಲಿ, ಜಿಲ್ಲಾಡಳಿತದಿಂದ ಯಾವುದೇ ಒಂದು ಕೂಗನ್ನು ಕೊಟ್ಟಾಗ ಇಮ್ಮಿಡಿಯೇಟ್ ಅದಕ್ಕೆ ರೆಸ್ಪಾಂಡ್ ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಹಾಗೆ ಹಲವಾರು ಘಟನೆಗಳನ್ನು ನಿಮಗೆ ವಿವರಿಸಿದರೆ ಪೊಲೀಸ್ ಇಲಾಖೆ ತುಂಬ ಪರಿಣಾಮಕಾರಿಯಾಗಿ ತ್ವರಿತವಾಗಿ ಕೆಲಸವನ್ನು ನಿರ್ವಹಿಸಿದೆ.
ಹೇಳ್ಬೇಕಂದ್ರೆ ಡಿ ಜಿಯಿಂದ ಪ್ರಶಂಸನೆ ಬರ್ತಾ ಇದೆ ಅಂದರೆ ಇದೇ ಇದಕ್ಕೆ ನಿದರ್ಶನ ಅಂತ ನಾವು ಹೇಳ್ಬೋದು. ಸೊ ಆದ್ದರಿಂದ ನೀವುಗಳೆಲ್ಲ ತುಂಬ ಕ್ವಿಕ್ಕಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ. ಜೊತೆಗೆ ಜಿಲ್ಲಾಡಳಿತವೂ ಸಹ ನಾರಾಯಣರವರು ಸಾಮಾನ್ಯವಾಗಿ ನಾನು ನೋಡಿದ್ದೀನಿ, ಎಸ್ ಪಿ ಅವರು ಅವರವರದ್ದೇ ಆದಂಥ ಒಂದು ಲೋಕದಲ್ಲಿ ಇರ್ತಾರೆ, ಆದರೆ ಆ ರೀತಿ ಇಲ್ಲ. ಓವರಾಲ್ ಡೆವಲಪ್ಮೆಂಟ್ ಪೊಲೀಸ್ ಇಲಾಖೆಯ ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ ಕೊಡುವಂಥ ಆಸಕ್ತಿ ಅವ್ರದ್ದು, ಪೊಲೀಸ್ ವೆಲ್ಫೇರ್ಗೆ ಕೊಡುವಂಥ ಒಂದು ಆಸಕ್ತಿ, ಮತ್ತು ಮಾಡ್ರನೈಸ್ ಮಾಡುವಂಥ ಒಂದು ವಿಧಾನ ಅವರಲ್ಲಿ ತುಂಬ ಹಾಸುಹೊಕ್ಕಾಗಿದೆ. ಪ್ರತಿಯೊಂದು ವಿಷಯವನ್ನು ಅವರು ಪರ್ಸ್ನಲ್ ಆಗಿ ಏನಾದರೂ ಕೆಲಸ ಆಗಬೇಕಂದ್ರೆ ಅವರು ನನ್ನ ಚೇಂಬರಲ್ಲಿ ಕೂತ್ಕೊಂಡು ಆ ಫೈಲನ್ನು ಮೂವ್ ಮಾಡಿಸಿ ಕೆಲಸವನ್ನು ಜಸ್ಟ್ ಹೇಳಬೇಕಂದ್ರೆ ಯಾವುದೇ ಜಿಲ್ಲೆ ಇವತ್ತು ಈ ಒಂದು ಹೊಸ ವೆಹಿಕಲ್ಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟಿರಲಿಲ್ಲ. ಇವತ್ತು ಇಡೀ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತಾರು ವೆಹಿಕಲ್ಗಳನ್ನು ಹೊಸದಾಗಿ ಪಡ್ಕೊಂಡಿದ್ದಾರೆ ನಮ್ಮ ಠಾಣೆಗಳಿಗೆ. ಅದೇ ರೀತಿ ನಮ್ಮ ಯಾವುದೇ ಒಂದು ಪೊಲೀಸ್ ಏನು ಕ್ವಾರ್ಟರ್ಸ್ ಇತ್ತು ಸರ್, ಅಲ್ಲಿ ರಸ್ತೆ ಇಲ್ಲ ಅಂತ ರಸ್ತೆಯನ್ನು ಹಾಕ್ಸಿದ್ರು. ಸೋಲಾರ್ ಇಲ್ಲ, ನಮ್ಮ ಪೊಲೀಸ್ನವರು ಬೆಳಗ್ಗೆ ಎದ್ದು ಚಳಿಯಲ್ಲಿ ಹೋಗ್ತಾರೆ ಸರ್, ಸೋಲಾರ್ ಬೇಕಾಗುತ್ತೆ ಸ್ನಾನಕ್ಕೆ. ಸೊ ಇಡೀ ಪೊಲೀಸ್ ಕ್ವಾರ್ಟರ್ಸ್ಗೆ ಸೋಲಾರ್ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿದ್ರು, ಸೋಲಾರ್ ವ್ಯವಸ್ಥೆಯನ್ನು ಮಾಡಿಸಿದ್ರು. ಸೊ ಹೀಗೆ ಯಾವುದೇ ಒಂದು ವೆಲ್ಫೇರ್ ಆಕ್ಟಿವಿಟೀಸ್ ಆಗಲಿ, ಜೊತೆಗೆ ನೀವು ಅವ್ರ ಆಫೀಸ್ ನೋಡಿರ್ಬೋದು. ನಾನು ಮ ಸುಮಾರು ಸಾರಿ ಹೇಳ್ತಾ ಇರ್ತೀನಿ, ನಮ್ಮ ಹೋಮ್ ಮಿನಿಸ್ಟ್ರು ಬಂದಾಗ ಅವರ ಆಫೀಸನ್ನು ನೋಡಿದ ತಕ್ಷಣ, ಅವರ ವಿಡಿಯೋ ಕಾನ್ಫರೆನ್ಸ್ ರೂಮನ್ನು ನೋಡಿದ ತಕ್ಷಣ, ನಮ್ಮ ಡಿ ಜಿ ಕಚೇರಿಯಲ್ಲೂ ಇಂಥ ಒಂದು ವಿಡಿಯೋ ಕಾನ್ಫರೆನ್ಸ್ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿಸಿದ್ದೀರಾ ಅಂತ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು. ಸೊ ಹೀಗೆ ಯಾಕೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಂದರೆ, ಒಂದು ಅಭಿವೃದ್ಧಿ ಪಥವನ್ನು ಹಿಡಿಬೇಕಾದ್ರೆ ನಾವು ನಮ್ಮ ಒಂದು office hygiene is also very important. ಇಂಥದ್ರಲ್ಲಿ ನಾರಾಯಣರವರು ತುಂಬ ಆಸಕ್ತಿಯನ್ನು ವಹಿಸಿ ಮಾಡ್ತಾ ಇದ್ದಾರೆ. ಜೊತೆಗೆ ಕೊನೆಯದಾಗಿ ನಾನು ಹೇಳಬೇಕಂದ್ರೆ, ಇವತ್ತು ನಾನು ಯಾಕೆ ಬಂದಿದ್ದೀನಂದರೆ, ನಾವು ಚುನಾವಣೆಯನ್ನು ನಡೆಸಿದ್ವಿ. ಹಲವಾರು ನಾನು ಬೇರೆ ಬೇರೆ ರಾಜ್ಯಗಳಿಗೆ ಸುಮಾರು ಒಂದು ಏಳೆಂಟು ರಾಜ್ಯಗಳಿಗೆ ನಾನು ಅಬ್ಸರ್ವರ್ ಆಗಿ ಹೋಗಿದ್ದೀನಿ. ಯು ಪಿ, ಬಿಹಾರ್, ಉತ್ತರ ಪ್ರದೇಶದಲ್ಲೂ ನೋಡಿದ್ದೀನಿ, ಬಿಹಾರ್ನಲ್ಲೂ ನೋಡಿದ್ದೀನಿ, ಅದೇ ರೀತಿ ನಮ್ಮ ರಾಜಸ್ಥಾನದಲ್ಲೂ ನೋಡಿದ್ದೀನಿ. ತುಂಬ ಒಂದು ಚಾಲೆಂಜಿಂಗ್ ಆಗಿರುತ್ತೆ ಕೆಲಸವನ್ನು ಮಾಡಬೇಕಂದ್ರೆ, ಎಲೆಕ್ಷನ್ ಮಾಡಬೇಕಂದ್ರೆ. ಆದರೆ ನಾನು ಅಲ್ಲಿ ಮಾಡಿದಂಥ ಒಂದು ಅಬ್ಸರ್ವೇಷನ್ಗೂ ಮತ್ತು ಇಲ್ಲಿರುವಂಥ ಒಂದು ವ್ಯವಸ್ಥೆಯನ್ನು ನೋಡಿದಾಗ, ನಮ್ಮಲ್ಲಿ ಅಬ್ಸರ್ವರ್ ಬಂದಾಗ ಅವರು ಅದೇ ಹೇಳ್ತಾ ಇದ್ರು, ಯಾಕೆ ಪೊಲೀಸ್ ಇಷ್ಟು ಕಡಿಮೆ ಹಾಕಿದ್ದೀರಾ, ಪೋಲಿಂಗ್ ಸ್ಟೇಷನ್ಗಳಲ್ಲಿ ಇನ್ನೂ ಹೆಚ್ಚು ಸೆಕ್ಯೂರಿಟಿ ಬೇಕು, ಪೊಲೀಸ್ ಸೆಂಟ್ರಲ್ ಫೋರ್ಸಸ್ ಬೇಕು. ಇದೆಲ್ಲ ನಾವು ಸೆಂಟ್ರಲ್ ಫೋರ್ಸಸ್ಗೆ ಅಷ್ಟು ರಿಕ್ವೆಸ್ಟನ್ನು ಕಳಿಸ್ಲೇ ಇಲ್ಲ. ನಾನು ನಾರಾಯಣ್ ಮಾತನಾಡಿ ನಮ್ಮ ಪೊಲೀಸ್ ಸಕ್ಷಮವಾಗಿದೆ, ಅವರೇ ಇದನ್ನು ಮಾಡ್ತಾರೆ ಎನ್ನುವಂಥ ಒಂದು ಮಾತನ್ನು ಹೇಳಿದಾಗ, ಯಾಕಂದರೆ ನಾವು ಯು ಪಿ ಬಿಹಾರಲ್ಲಿ ನೋಡಿದಾಗ ಒಂದು ಪೋಲಿಂಗ್ ಸ್ಟೇಷನ್ಗೆ ಮಿನಿಮಮ್ ಐದರಿಂದ ಆರು ಜನ ಪೊಲೀಸ್ ಸಿಬ್ಬಂದಿ ಇರ್ತಾರೆ. ಅಂದರೆ ಸೆಂಟ್ರಲ್ ಫೋರ್ಸ್ ಇರ್ಬೋದು, ಅಲ್ಲಿನ ಸೆಂಟ್ರಲ್ ಫೋರ್ಸಸ್ ಜೊತೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಇರುತ್ತೆ. ಆದರೆ ನಾನು ಹೇಳ್ತಾ ಇರ್ತೀನಿ, ಅವರು ನಮ್ಮ ಅಬ್ಸರ್ವರ್ ಈಗ ಏನು ಬಂದಿದ್ದಾರೆ, ಅವರು ಛತ್ತೀಸ್ಗಢ ಅವರು, ಅವ್ರಿಗೂ ಅದೇ ಹೇಳಿದೆ, ಇಲ್ಲಿ ನಾವು ಯಾವುದೇ ರೀತಿಯಾದಂಥ ಹೆಚ್ಚು ಫೋರ್ಸನ್ನು ಕೊಡೋ ಅಗತ್ಯ ಇಲ್ಲ, ನಮ್ಮಲ್ಲಿ ಒಂದು ಹೋಮ್ ಗಾರ್ಡ್ ಪ್ರೆಸೆನ್ಸ್ ಇದ್ರೆ ಸಾಕು ಎಲೆಕ್ಷನ್ ಆಗುತ್ತೆ ಅಂತ. ಆ ರೀತಿ ಸುಮಾರು ಕಡೆ ನಾವು ಹೋಮ್ ಗಾರ್ಡನ್ನು ಬಳಸ್ಕೊಂಡು ನಾವು ಎಲೆಕ್ಷನ್ ಅನ್ನು ಮಾಡಿದ್ದೀವಿ. ಮತ್ತೆ ನಿಮ್ಮ ಒಂದು ಪ್ರೆಸೆನ್ಸ್ ಮತ್ತೆ ನಿಮ್ಮ ಒಂದು ಏನು ಶಿಸ್ತಿನ ಕೆಲಸ ಏನಾಗಿದೆ, ಇವತ್ತು ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಇಲ್ಲದೆ, ಯಾವುದೇ ರೀತಿಯಾದಂಥ ಒಂದು ತೊಂದರೆಗಳಿಲ್ಲದೆ ನಮ್ಮ ಎಲೆಕ್ಷನ್ ತುಂಬ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ನಮ್ಮ ನಾರಾಯಣರವರ ನೇತೃತ್ವದಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತುಂಬ ಅಚ್ಚುಕಟ್ಟಾಗಿ ನೀವು ಎಲೆಕ್ಷನನ್ನು ಮಾಡಿದ್ದೀರಾ. ನಾನು ಒಂದು ದಿವಸನೂ ಸಹ ನಾರಾಯಣ್ ಏನು ನಾವು ಮೊದಲೇ ಪ್ಲ್ಯಾನ್ ಮಾಡ್ತಾ ಇದ್ವಿ, ನಾವು ಮೊದಲೇ ಮೀಟಿಂಗ್ಸನ್ನು ಮಾಡ್ತಾ ಇದ್ವಿ. ನಾರಾಯಣ್ ಮತ್ತು ನಮ್ಮ ಶಾಂತರಾಜ್ ಇಬ್ಬರು ಹೇಳ್ತಾ ಇದ್ರು, ಇಡೀ ನಮ್ಮ ಡಿ ಜಿ ಆಫೀಸಿಂದ ರಿವ್ಯೂ ಮಾಡಬೇಕಾದ್ರೆ ನಾವು ಕೋಲಾರ ಜಿಲ್ಲೆ ಹದಿನೈದು ದಿವಸ ಮುಂಚೆ ಇರ್ತೀವಿ ಎಲ್ಲ ಪ್ರಿಪರೇಷನಲ್ಲಿ ಅಂತ. ಸೊ ಹೀಗೆ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿ ಮತ್ತೆ ಅದನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸೋದ್ರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಮತ್ತು ನಾವು ಒಂದು ಸಹಕಾರವನ್ನು ನೀಡಿದ್ದರಿಂದ ಯಶಸ್ವಿಯಾಗಿ ಚುನಾವಣೆ ನಡೆದಿದೆ. ಸೊ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೆ ಶುಭಾಶಯಗಳನ್ನು ಕೋರ್ತೇನೆ ಯಶಸ್ವಿಯಾಗಿ ಚುನಾವಣೆ ನಡೆಸೋದಕ್ಕೆ. ಎಸ್, ನಾನು ಇಲ್ಲಿ ಡಿ ಸಿ ಆಗಿ ಬಂದಾಗ ಒಂದು ವರ್ಷದ ಹಿಂದೆ ಸುಮಾರು ತೊಂಬತ್ತೊಂದು ಪ್ಲೇಸಲ್ಲಿ ಚೆನ್ನೈ ಕಾರಿಡಾರ್ ನಡೀತಾ ಇದೆ. ಬೆಂಗಳೂರು ಚೆನ್ನೈ ಕಾರಿಡಾರ್ ನಡಿಬೇಕಾದ್ರೆ ಇನ್ನೂರ ಐವತ್ತಾರು ಕಿಲೋಮೀಟರ್ದು, ಅದರಲ್ಲಿ ನಮ್ಮ ಸ್ಟ್ರೆಚ್ ಬಂದು ಐವತ್ತಾರು ಕಿಲೋಮೀಟರ್ ಇದೆ. ಈ ಒಂದು ಕಿಲೋಮೀ ಐವತ್ತಾರು ಕಿಲೋಮೀಟರ್ಗಳಲ್ಲಿ ತೊಂಬತ್ತೊಂದು ಒಂದು ಅಬ್ಸ್ಟಕಲ್ಸ್ ಇತ್ತು, ಅಂದರೆ ತೊಂದರೆಗಳಿತ್ತು ರೆವಿನ್ಯೂ ಕಡೆಯಿಂದ ಮತ್ತು ಕಾನೂನಾತ್ಮಕವಾಗಿ ನಾವು ಅದನ್ನು ಮಾಡಬೇಕಾದ್ರೆ ನಮ್ಮ ಎಸ್ಪೆಷಲಿ ಮಾಲು ಮಾಲೂರು, ಮಾಸ್ತಿ ರೂರಲ್ ಇವರೆಲ್ಲ ತುಂಬ ಶ್ರಮಪಟ್ಟು ಇದನ್ನು ನಿಭಾಯಿಸಿದ್ರು. ಅಂದರೆ ನಾನು ರಿಪೋರ್ಟ್ ಮಾಡಿದಾಗ ಎಪ್ಪತ್ತೊಂದು ಕೇಸ್ಗಳು ಹಾಕ್ಕೊಂಡಿದ್ರು, ಅಲೋ ಮಾಡ್ತಾ ಇರಲಿಲ್ಲ, ಕೆಲಸ ಮಾಡೋಕೆ ಬಿಡ್ತಾ ಇರಲಿಲ್ಲ. ನಿಮಗೆ ಗೊತ್ತಿದೆ, ಕಳೆದ ಒಂದು ವರ್ಷದಲ್ಲಿ ಅವಿರತವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಎಸ್ ಪಿ ಅವರು ಟೈಮ್ಲಿ ಇಂಟರ್ವೆನ್ಷನ್, ಬೆಳಿಗ್ಗೆ ನಮಗೆ ಇಲ್ಲಿ ಫೋರ್ಸ್ ಬೇಕು ಅಂದರೆ ಕಳಿಸ್ಕೊಡ್ತಾ ಇದ್ರು. ಈಗ ನಾನು ನಾರಾಯಣ ಅವರು ಆ ಚೆನ್ನೈ ರೋಡ್ಗೆ ಹೋಗ್ತಾ ಇದ್ದೀವಿ. ಇವತ್ತು principal secretary P W D ಮತ್ತು ಎ ಸಿ ಎಸ್ ಫೈನಾನ್ಸ್ ಅವರಿಬ್ಬರು, ಸಿ ಎಂ ಅವರ ಸೆಕ್ರೆಟರಿ ಸಹ ಈಗ ಬರ್ತಾ ಇದ್ದಾರೆ ಆ ರೋಡನ್ನು ನೋಡೋದಕ್ಕೆ. ಶಾರ್ಟ್ಲಿ ಇನ್ನೊಂದು ಒಂದು ತಿಂಗಳಲ್ಲಿ ಅದನ್ನು ಇನಾಗ್ರೇಷನ್ ಸಹ ಆಗುತ್ತೆ. ಸೊ ಈಗ ರೆಡಿ ಆಗಿದೆ. ಇದೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಆ ರೋಡ್ ಯಶಸ್ವಿ ಆಗಿದೆ. ಈ ಒಂದು ಗ್ರೀನ್ ಫೀಲ್ಡ್ ಕಾರಿಡಾರ್ ಇವತ್ತು ಇಡೀ ರಾಜ್ಯಕ್ಕೆ ಒಂದು ಹೆಮ್ಮೆಯ ರಸ್ತೆ ಅಂತ ಹೇಳ್ಬೋದು. ನಮ್ಮ ದಾವಸ್ಪೇಟೆಯಿಂದ ಹಿಡಿದು ನಮ್ಮ ಕೆ ಜಿ ಎಫ್ ವರೆಗೂ ಯಾವುದೇ ರೀತಿಯಾದಂಥ ಅಬ್ಸ್ಟಕಲ್ಸ್ ಇಲ್ಲದೆ ಈ ಆಕ್ಸೆಸ್ ಕಂಟ್ರೋಲ್ ರೋಡನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಾಳೆ ದಿವಸ ಇಂಡಸ್ಟ್ರೀಸ್ ಬರೋದಕ್ಕೆ ಅನುಕೂಲ ಆಗುತ್ತೆ. ಸೊ ಹೀಗೆ ಓವರಾಲ್ ನಮ್ಮ ಇಲಾಖೆ ಈ ಒಂದು ಕೆಲಸವನ್ನು ಮಾಡೋದರಲ್ಲಿ ತೊಡಗಿಸ್ಕೊಂಡಿದೆ. ಜೊತೆಗೆ ನಾರಾಯಣರವರು ಸುಮಾರು ವಿಷಯಗಳನ್ನು ಹೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಶಾಲಾ ಕಾಲೇಜ್ ಓಪನ್ ಆಗಿದೆ. ನಾವು ಈಗಿನಿಂದಲೇ ನಾವು ಮಕ್ಕಳಲ್ಲಿ ಧೈರ್ಯ ಸ್ಥೈರ್ಯವನ್ನು ತುಂಬಬೇಕು. ನೀವು ಶಾಲೆಗಳಿಗೆ ವಿಸಿಟ್ ಮಾಡಿ, ವಸತಿ ಶಾಲೆಗಳು ಎಸ್ಪೆಷಲಿ ನಮ್ಮ ಹಾಸ್ಟೆಲ್ಗಳಿದ್ದಾವೆ, ಆ ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡಿ, ವಸತಿ ಶಾಲೆಗಳಿಗೆ ವಿಸಿಟ್ ಮಾಡಿ. ಯಾಕೆಂದರೆ ನಾವು ಹೆಚ್ಚು ಒತ್ತಡ ನೀಡ್ತಾ ಇದ್ವಿ. ನೀವು ನೋಡಿರ್ಬೋದು, ಮೊನ್ನೆ ನಾವು ಸುಮಾರು ಆರುನೂರು ಜನ ಸಿಬ್ಬಂದಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಎಲ್ಲ ವಾರ್ಡನ್ಗಳಿಗಿರ್ಬೋದು, ಪ್ರಿನ್ಸಿಪಾಲ್ಗಳಿಗಿರ್ಬೋದು, ಈಗಾಗಲೇ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಅವರಲ್ಲೂ ಸಹ ಯಾವುದೇ ಅಹಿತಕರ ಘಟನೆ ನಡಿಬಾರ್ದು ಅಂತ ನಾವು ಎಚ್ಚರ ವಹಿಸಿದ್ದೀವಿ. ಅದೇ ರೀತಿ ನಿಮ್ಮ ಪ್ರೆಸೆನ್ಸ್, ನಿಮ್ಮ ವಿಸಿಟ್ ಅಲ್ಲಿ ತುಂಬಾ ಬದಲಾವಣೆಗಳನ್ನು ತರುತ್ತೆ. ರೆಗ್ಯುಲರ್ ಆಗಿ ನೀವು ಹೋಗಿ ಒಂದು ಅರ್ಧ ಗಂಟೆ ಟೈಮನ್ನು ಸ್ಪೆಂಡ್ ಮಾಡಿ, ಆ ಮಕ್ಕಳ ಜೊತೆ ಊಟ ಮಾಡಿ, ಅಲ್ಲಿ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಿ, ಅವರಿಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ. ಇದು ತುಂಬಾ ಸಮಾಜದಲ್ಲಿ, ಯಾಕಂದ್ರೆ ಮುಂದೆ ಆ ಮಕ್ಕಳು ಯಾವುದೇ ದಾರಿಯನ್ನು ತಪ್ಪದ ಹಾಗೆ ನೋಡ್ಕೊಳ್ಳುವುದು ನಮ್ಮ ಜವಾಬ್ದಾರಿ ಇರುತ್ತೆ. ನೀವೆಲ್ಲ ಅದನ್ನ ಮಾಡಿ. ಈಗಾಗಲೇ ನಾರಾಯಣರವರು ನಿಮಗೆ ತುಂಬಾ ಹಿತವಚನಗಳನ್ನು ಹೇಳಿದ್ದಾರೆ, ಮತ್ತೆ ಕಠೋರವಾಗಿಯೂ ಕೆಲವು ನುಡಿಗಳನ್ನು ನುಡಿದಿದ್ದಾರೆ. ಅದನ್ನು ಪಾಲಿಸ್ಕೊಂಡು ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಬರಬೇಕು, ನೀವೆಲ್ಲ ತರ್ತೀರಾ ಅಂತ ಆಶಾಭಾವನೆಯನ್ನ ಇಟ್ಕೊಂಡು ಇವತ್ತು ಕರೆದು ನಿಮ್ಮ ಜೊತೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you very much.